ಅಮೃತ ಸಂಭ್ರಮದ ಅಮೃತಗಳಿಗೆ ಸಂದರ್ಭ. ಈಗ ರವಿ ಸರ್ ಗೊತ್ತೇ, ನೀವು ಯಾವತ್ತೂ ಕೂಡ ಹೌಸ್ಫುಲ್ಲೇ, ನೀವು ಇರೋ ತನಕ ಹೌಸ್ಫುಲ್ ಹಾಗೆ ಇದೇ ಇರುತ್ತೆ. ನಮ್ಮ ಊರಲ್ಲಿ ರಣವೀರ ಸಿನಿಮಾ ಬಂದಾಗ, ಯಾವುದೇ ಸಿನಿಮಾ ಬಂದರೂ ಕೂಡ, ಯಾವುದೇ ಕನ್ನಡ ಸಿನಿಮಾ ಬಂದರೂ ಕೂಡ ದಿನ 3 ದೇಖಾವೆಗಳು. ರವಿಚಂದ್ರನ್ ಸಿನಿಮಾ ಅಂದ್ರೆ ಸಂಡೇ ಮಾತ್ರ 4 ದೇಖಾವೆ. ರವಿಚಂದ್ರನ್ ಅವರ ಸಿನಿಮಾ ಬಂದಾಗ ದಿನಾ 4 ದೇಖಾವೆ. ಅದು ಮಾತ್ರ ಅಲ್ಲ, ಅವ್ರದ್ದು ಯುದ್ಧಕಾಂಡ ಸಿನಿಮಾ ಬಂದಿದ್ದಾಗ ಸೆಂಟ್ರಲ್ ಥಿಯೇಟರ್ ಅಲ್ಲಿ ಪಿಕ್ಚರ್ ರಿಲೀಸ್ ಆಗಿತ್ತು. ಇಬ್ಬರಿಗೆ 2 ಟಿಕೆಟ್, 15 ರೂಪಾಯಿ ಟಿಕೆಟ್ ಇತ್ತು ಸರ್. ನಾನು ಒಬ್ಬನೇ ನಿಂತಿದ್ದೆ. ಹೌಸ್ಫುಲ್ ಎಷ್ಟಿತ್ತು ಅಂತಂದ್ರೆ ಒಬ್ಬ ಒಂದು ಕೇಳಿದ, ನಾನು ಟಿಕೆಟ್ ತಗೋತೀನಿ ಅಂತ. ನಾನು ನಿಮ್ಗೆ ಈ ಹಿಂದೆ ಕೂಡ ಹೇಳಿದೆ, ನಾನು ಅಲ್ಲೇ ಬ್ಲಾಕ್ ಮಾಡಿದ್ದೆ. ನಾನು ಹೇಳಿದೆ 30 ರೂಪಾಯಿ ಕೊಟ್ಟರೆ ಟಿಕೆಟ್ ತಗೋತೀನಿ ಸರ್ ಅಂದ್ಬಿಟ್ಟು. ಸರ್, ಎಲ್ಲವೂ ನಿಮಗೆ ಈಗ.
ಎಲ್ರಿಗೂ ನಮಸ್ಕಾರ. ಸಿನಿಮಾ ಪ್ರಜೆಗಳಿಗೋಸ್ಕರ ಒಳ್ಳೆ ಸಮಯ ಒಂದಾಗಿದೆ. ವಿಜಯೋತ್ಸವ ಆಡೋದಕ್ಕೋಸ್ಕರ ವಿಜಯ್ ಅವರು ಬಂದಿದ್ದಾರೆ. 5 ಸಿನಿಮಾನ ಅನೌನ್ಸ್ ಮಾಡಿದ್ದಾರೆ. ಬಹುಶಃ ಒಳ್ಳೆ ದಿನ ಕೂಡ ಇವತ್ತು. ಸೊ ನೀವು ಶುರು ಮಾಡಿಲ್ಲ, ನೀವೆಲ್ಲ ನೋಡ್ಕೊಂಡೇ ಶುರು ಮಾಡಿರ್ತೀರ ಅನ್ನೋದು ಗೊತ್ತಿರುವಂಥ ವಿಷಯ. ಬಟ್ ಇಲ್ಲಿ ಒಂದು ವಿಷಯ ನಿಮ್ಮ ಪರವಾಗಿ ನಾನು ಹೇಳ್ತೀನಿ ಎಲ್ಲರಿಗೂ, ಓಕೆನಾ? ಬನ್ನಿ ಬನ್ನಿ, ಪರವಾಗಿಲ್ಲ, ಭಯ ಏನು ಬೇಡ, ಇರೋದನ್ನ ಹೇಳ್ತೀನಿ ಅಷ್ಟೇ. 6 5 ಸಿನಿಮಾ ಅನೌನ್ಸ್ ಮಾಡಿರೋದು, 6 ಸಿನಿಮಾ ನಂದು ಬಿಡಿ, ಇಲ್ಲಿ 6 ಸಿನಿಮಾ ಅನೌನ್ಸ್ ಮಾಡಿದ್ರ. 6 ಡೈರೆಕ್ಟರ್ಸ್ಗೆ ನಾನು ಒಂದು ಕಂಡೀಷನ್ ಅಂತೂ ಹಾಕ್ತೀನಿ. ಹಾಕ್ಬೋದಾ? ಹಾಕ್ಬೋದೇನ್ರಪ್ಪ ಡೈರೆಕ್ಟರ್ಸ್ಗೆ? ಇವಾಗ ಎಲ್ಲ ಸಿನಿಮಾ 6 ತಿಂಗಳಲ್ಲಿ ಮುಗಿಬೇಕು. ಒಂದೊಂದು ಸಿನಿಮಾ 6 ತಿಂಗಳ ಮೇಲೆ ಯಾರಿಗೂ ಸಮಯ ಇಲ್ಲ. ಅದು ಫಸ್ಟ್ ಕಂಡೀಷನ್ ನಾನು ಹಾಕೋದು. ಅದು ಫಸ್ಟ್ ಕಂಡೀಷನ್ ಹಾಕೊಂಡು ಸಿನಿಮಾ ಮಾಡೋದು ಕಲೀರಿ. ನೀನೇ ಫಸ್ಟು, ನೀನೇ ಲೇಟ್ ಮಾಡೋದಿಲ್ಲ. ಸಾಲ ಮಾಡ್ಬೋದು, ಸಾಲ ಮಾಡ್ಬೋದು ಅಂತ ಊರೆಲ್ಲ ಸಾಲ ಮಾಡ್ಕೊಂಡು, ಸಾಲನೂ ಮಾಡ್ಬೇಡ, ಏನು ಮಾಡ್ಬೇಡ. ಈಗ ಬಂದಿದ್ದಾರೆ ತಾನೆ, ನೀನು ಸಾಲ ತೀರ್ಸ್ಕೊ ಇವಾಗ. Okay, but make it a point, all newcomers. ಎಲ್ಲ ಸಿನಿಮಾಗಳನ್ನ 3 ವರ್ಷ 4 ವರ್ಷ ಮಾಡಿಕೊಂಡು ಪ್ರೊಡ್ಯೂಸರ್ನು ಸಾಯಿಸ್ತೀರಾ, ನೀವು ಸಾಯ್ತೀರ. 6 ತಿಂಗಳಲ್ಲಿ ನಿಮ್ಮೆಲ್ಲರಿಗೂ ಟೈಮು. 6 ತಿಂಗಳ ಸಿನಿಮಾ ಮುಗಿಸಿ ಕಾಪಿ ತೆಗೆದು ಅವ್ರ ಕೈಲಿ ಕೊಟ್ಬಿಟ್ಟು ಬನ್ನಿರಿ. ಆವಾಗ ಪ್ರೊಡ್ಯೂಸರ್ಸ್ ಉಳಿತಾರೆ, ಜೊತೆ ನಿಮ್ಮ ಜೊತೆ ಇನ್ನಷ್ಟು ಸಿನಿಮಾಗಳು ಸಾಗಿಸ್ಬೋದು ನಾವು. ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ, ಓಡ್ತಿಲ್ಲ, ಓಡ್ತಿಲ್ಲ, ಓಡ್ತಿಲ್ಲ ಅಂತಾರೆ. ಓಡ್ತಿದ್ರೆ ಇನ್ನೇನು ಬರ್ತಾರೆ? ಓಡುತ್ತೆ ಅನ್ಕೊಂಡೆ ನಂಬ್ಕೊಂಡು ಬರ್ಬೇಕಲ್ವಾ? ಹೋಪ್ಸ್ ಬೇಕು ಜೀವನದಲ್ಲಿ, ನಂಬಿಕೆ ಬೇಕು. ನಂಬಿಕೆನೇ ಇಲ್ಲ ಅಂದ್ರೆ ಹೆಂಗಾಗುತ್ತೆ? ಎಲ್ಲ ಸಿನಿಮಾ ಓಡ್ಬಿಟ್ರೆ ಇನ್ಯಾಕ್ ಬೇಕು? ಆಮೇಲೆ ಎಲ್ಲ ಗೆಲ್ತಾನೆ ಇರ್ತೀವಲ್ಲ. ಸಿನಿಮಾಗಳು ಬೀಳ್ತವೆ, ಎದ್ದೊಳ್ತವೆ. 6 ತಿಂಗಳು ಚೆನ್ನಾಗಿಲ್ಲ ಅಂತ ಆದ್ರೆ ಈ 6 ತಿಂಗಳಿಗೆ ಒಳ್ಳೆ ಸಮಯ ಶುರುವಾಗಿದೆ ಇವತ್ತು. ಒಳ್ಳೊಳ್ಳೆ ಸಮಯ ಇವತ್ತು ಬರ್ತಾ ಇದೆ. ಒಂದು KD cinema ಇವತ್ತು ಬಾಂಬೆಯಲ್ಲಿ ಮಾಡ್ಕೊಂಡ್ ಬಂದಿದ್ದಾರೆ. ಒಂದಷ್ಟು ಸ್ಟಾರ್ಡಮ್, ಅಷ್ಟು ಕೋಟಿ ಖರ್ಚು ಮಾಡಿ ಸಿನಿಮಾ ಮಾಡಿದ್ದಾರೆ.
So ಈಗ ನಂದೇ ಒಂದು ಪಿಕ್ಚರ್ ಜೂನಿಯರ್ ಅನ್ನೋದು ಅದು ರೆಡಿ ಆಗಿದೆ. 70 ಕೋಟಿ ಖರ್ಚು ಮಾಡಿ ಸಿನಿಮಾ ಮಾಡಿದ್ದಾರೆ. ಇಲ್ಲಿ ಇವರು 5-6 ಸಿನಿಮಾ ಮಾಡಕ್ಕೆ ಬಂದಿದ್ದಾರೆ. ಗಳಿಗೆ ಒಂದಷ್ಟು ಸಮಯ ಸರಿ ಇರಲ್ಲ, ಅದು 6 ತಿಂಗಳು ಪಾಠ ಹಾಕಬೇಕು. ಈ ಮುಂದಕ್ಕೆ 6 ತಿಂಗಳು ಆ ಪಾಠ ಒಳ್ಳೇದಾಗಬೇಕು. ಎಲ್ಲ ಕಂಡೀಷನ್ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ. All new directors. Ramachari 3 ತಿಂಗಳಲ್ಲಿ ಮುಗಿಸಿದ್ದೀನಿ ನಾನು. ಹಳ್ಳಿ ಮೇಷ್ಟ್ರು 3 ತಿಂಗಳಲ್ಲಿ ಮುಗಿಸಿದ್ದೀನಿ ನಾನು. ಶಾಂತಿ ಕ್ರಾಂತಿ 3 ವರ್ಷ ಮಾಡಿದ್ದೀನಿ ನಾನು. ರಿಸಲ್ಟ್ ಯೋಚನೆ ಮಾಡಿ. Okay, and make it a condition. Vijay ಪರವಾಗಿ ನಾನು ಈ ಕಂಡೀಷನ್ ಹಾಕಿದ್ದೀನಿ ನಿಮ್ಗೆಲ್ಲರಿಗೂ. 6 ತಿಂಗಳ ಮೇಲೆ ಯಾರಿಗೂ 1 ರೂಪಾಯಿ ದುಡ್ಡು ಕೊಡಬೇಡಿ, ಸಿನಿಮಾದ ದೊಡ್ಡೊಳಗೆ ಸೇರಿಸ್ಬೇಡಿ ಯಾವ. ಹೌದು, that should be the spirit of working day and night to get one cinema. ಇವತ್ತು ಮಾತಾಡಿದ್ರೆ ಮಲಯಾಳಂ ಸಿನಿಮಾ ಓಡುತ್ತೆ, ಮಲಯಾಳಂ ಸಿನಿಮಾ ಓಡುತ್ತೆ, ಹೋಗಿ ಎಲ್ಲ ಮಲಯಾಳಂ ಸಿನಿಮಾನೇ ಮಾಡ್ಕೋಬಿಡಿ, ಬರಲೇಬೇಡಿ ಯಾರು. ಚಾಲೆಂಜ್ ಮಾಡ್ಕೊಳ್ಳಿ, ಹೋಪ್ಸ್ ತಗೊಳ್ಳಿ. ಒಬ್ರು ಬಂದು ಸಿನಿಮಾ ಮಾಡ್ತೀನಿ, ನಾನು ನಿಮ್ಮ ಜೊತೆ ಆ ಸಿನಿಮಾ ಮಾಡ್ತೀನಿ ಅಂತ ಬಂದಾಗ ನೀವು ಅವ್ರನ್ನ ಉಳಿಸ್ಕೊತೀರಾ ಇಲ್ಲ ಅನ್ನೋದು ನೀವು ಡಿಸೈಡ್ ಮಾಡ್ಕೊಳ್ಳಿ. ನೀವು ಶುಡ್ ಬರ್ತಾರೆ ಪ್ರೊಡ್ಯೂಸರ್ಸ್, ಬರ್ದೇ ಇದ್ದಾರೆ, ಬರ್ದೇನೆ 250 ಸಿನಿಮಾ ಮಾಡಿದ್ದೇವೆ ಕನ್ನಡ ಇಂಡಸ್ಟ್ರಿ ನಾವು ವರ್ಷಕ್ಕೆ. ಬರ್ತಾ ಇದ್ದಾರೆ, ಉಳಿಸ್ಕೋತಾ ಇದ್ದೀರಾ ನೀವೆಲ್ಲರೂ. ನೀವು ಯೋಚನೆ ಮಾಡಿ. ಸಿನಿಮಾ ಓಡಿಲ್ಲ ಅಂತ ಬಾಗಿಲಲ್ಲಿ ಕೂತ್ಕೊಂಡು ಹೇಳ್ತಾರೆ, ಎಷ್ಟು ನೋವಾಗುತ್ತೆ ನಮಗೆ ಅಂದ್ರೆ, ಸಿನಿಮಾನ ಜನ ಹುಡ್ಕೊಂಡ್ ಬರ್ಬೇಕ್ರಿ, ನಾವು ಕರೆಯೋದಲ್ಲ, ಸಿನಿಮಾ ಹುಡ್ಕೊಂಡ್ ಬರ್ಬೇಕು ಜನ. ನಿಮ್ಮ ಥಿಯೇಟರ್ ಬಾಗಿಲು ಕೂತ್ಕೊಂಡು ನಾನು ಫ್ರೀ ಟಿಕೆಟ್ ಕೊಡ್ತೀನಿ ಬನ್ನಿ, ಬಿಟ್ಟಿ ಸಿನಿಮಾ ತೋರಿಸ್ತೀನಿ ಬನ್ನಿ, ಅರ್ಧ ಸಿನಿಮಾ ಇಂಟರ್ವಲ್ ನೋಡೋದ್ಮೇಲೆ ದುಡ್ಡು ಕೊಡಿ. ಯಾರು ಇವೆಲ್ಲ ಹೇಳ್ಕೊಟ್ಟಿದ್ದು ಸಿನಿಮಾಗೆ? ಸಿನಿಮಾ ತಾಕತ್ತಿರೋದು ಸಿನಿಮಾ ಸ್ಕ್ರೀನ್ ಮೇಲೆ. ಬೇಡ್ಕೊಳ್ಳೋಂಥ ಕೆಲಸ ಯಾವತ್ತೂ ಮಾಡ್ಕೋಬೇಡಿ. ಸಿನಿಮಾನ ಚೆನ್ನಾಗಿದ್ದಾಗ ಸಿನಿಮಾನ ಗೆಲ್ಸಿದ್ದಾರೆ ಜನ. ಅವ್ರು ಯಾರು ಹೊಸಬರಾದ್ರೂ ಸರಿ, ನಾವೆಲ್ಲ ಬಂದಾಗ ಹೊಸಬರೇ ತಾನೆ. ಶರಣ್ ಹೀರೋದಾಗ ಗೊತ್ತಿಲ್ವಾ ಜನ? ಫಸ್ಟ್ ಪಿಕ್ಚರ್ ಹೀರೋದಾಗ ಗೆಲ್ಲಿಸ್ಲಿಲ್ಲ ಪರಮ ನಿಮಗೆ? ನಾವು ಫಸ್ಟ್ ಪಿಕ್ಚರ್ ಬಂದಾಗ ಗೆಲ್ಲಿಸ್ಲಿಲ್ವಾ? ಎಲ್ಲ ಗೆದ್ಕೊಂಡು ಬಂದಿದ್ದೀವಿ, ಮಧ್ಯಮ ಹಿಗ್ಗಿದ್ದೀವಿ, ಎಲ್ಲ ನಡೆದಿದೆ ಜೀವನದಲ್ಲಿ. It's a part of life. ಒಂದು ಬ್ಯಾಡ್ ಪೀರಿಯಡ್ ಅಂತ ಕಾಣಿಸುತ್ತೆ, but that bad period should be the very good lesson for everybody. ಎಲ್ಲರಿಗೂ ನಾನು ಯಾರು ಡೈರೆಕ್ಟರ್ ಒಬ್ರು ಕೂಡ ಟಿಡಿ ಪಿಟಿ ಕಂಡಿಲ್ಲ ಸರ್. 6 ತಿಂಗಳು ಸಿನಿಮಾ ಮಾಡ್ಕೊಡ್ತೀನಿ ಅಂದ್ರೆ ಇವನು ಹೂ ಅನ್ಲಿಲ್ಲ, ಯಾರು ಹೂ ಅನ್ಲಿಲ್ಲ. ಯಾಕಪ್ಪ? Are you ready or not? Promise ಮಾಡಿಲ್ಲ. 6 ಮಂತ್ಸ್ ರೆಡಿ ನೀನು. ಬೇಗ ಇನ್ನೊಂದು 2 ತಿಂಗಳು ಬೇಕಾ ಹೇಳು, ನಾನು ಅವಕಾಶ ಕೊಡಿಸ್ತೀನಿ. ಎಷ್ಟು, ಇನ್ನು 2 ವರ್ಷ ಬೇಕಾ? ಹಾಂ, 8 ಮಂತ್ಸ್. ಹಾಂ, ನೀನು ಏನು 10 ಮಂತ್ಸ್ ಕೇಳ್ತಿದ್ಯಾ ಅಂತ ನಮಗೆ ಸರಿ.
ಅಲ್ಲ, ಹಠ ತಗೊಂಡು 6 ಮಂತ್ಸ್ ಮಾಡ್ರಿ. ಎಷ್ಟು ದಿವಸ ಶೂಟ್ ಮಾಡ್ಬೇಕಂತಿದ್ರೆ ಒಂದು ಸಿನಿಮಾ? ಹಾ, ನಾನು ಹೇಳೋದು the day you start your production, shooting start ಆಗಿದ್ದ ದಿವಸದಿಂದ ನಿಮ್ಗೆ 6 ತಿಂಗಳು. ನಾವು 6 ತಿಂಗಳೇ ಕೊಡ್ತೀವಪ್ಪ ನಿನಗೆ. ಶೂಟಿಂಗ್ ಸ್ಟಾರ್ಟ್ ಆದಾಗಿಂದ, not from you writing, right? ಒಂದು ವರ್ಷ ಕೂತ್ಕೊಂಡು ಬರೀರಿ, ಒಂದು ವರ್ಷ 2 ವರ್ಷ ಸ್ಕ್ರಿಪ್ಟ್ ಬರೀರಿ. ಪೇಪರ್ ಎಷ್ಟು ಬೇಕಾದ್ರೆ ಅದು ಬಿಸಾಕ್ರಿ, ನೋಟ್ನ ಬಿಸಾಕ್ಬೇಡಿ. ಪೇಪರ್ ಎಷ್ಟು ಬೇಕಾದ್ರೆ ಅದು ಬಿಸಾಕ್ರಿ, ಅದನ್ನ ಮಾಡ್ರಿ. ಆ 3 ತಿಂಗಳು, ಆರು, ನೀನು 3 ತಿಂಗಳು ಮಾಡಯ್ಯ, ಇನ್ನೊಂದು 2 ಪಿಕ್ಚರ್ ನಾನೇ ಸೈನ್ ಮಾಡಿಸ್ತೀನಿ ನಿನಗೆ. ಅದು ಓಡದೆ ಹೋದ್ರು ಸೈನ್ ಮಾಡಿಸ್ತೀನಿ ನಿನಗೆ. ಓಕೆ, ಮಾಡ್ರಿ ಎಲ್ಲರೂ. ಇನ್ನು ಸುನಿ ಹೇಳಿಲ್ಲ, ಹೇಗಿರು ಪಿಕ್ಚರ್ ಸೈನ್ ಆಗುತ್ತೆ ಅಂತ ಹೊಟ್ಟೋದ ಅವನು. ಅದೇ ಇದೇ ಪ್ರಾಬ್ಲಮ್. ಇಲ್ಲಿಲ್ಲ ಅಂದ್ರೆ ಸಿನಿಮಾ ಯಾರು ಡೈರೆಕ್ಟರ್ ಎದ್ದೋದ್ರೆ ಸಿನಿಮಾ ಕೊಡಬೇಡಿ ಸರ್ ಅವ್ರಿಗೆ. ಇಲ್ಲಿರ್ಬೇಕು ಅಷ್ಟೇ. ಪ್ರೊಡಕ್ಷನ್ ಮರ್ಯಾದೆ ಕೊಡೋದು ನೀವೆಲ್ಲ. ಹಾಗೆ ತಿನ್ನಕ್ಕೆ ಹೋಗ್ದ ಅವನು. ಇನ್ನು ಮುಗ್ದಿಲ್ಲಪ್ಪ, ಇನ್ನು ದುಡ್ಡು ಕೊಟ್ಟಿಲ್ಲ, ಅಡ್ವಾನ್ಸ್ ಕೊಟ್ಟಿಲ್ಲ, ಅಗ್ರಿಮೆಂಟ್ ಎಲ್ಲ ಇದೆ. ವಿಜಯ್ಗೆ ವಿಜಯ್ ಇನ್ನೂ ಮಾತಾಡಲ್ಲ. ವಿಜಯ್ ಬರೋ ನಾನು ಮಾತಾಡ್ತೀನಿ ಕೆಲವು ವಿಷಯಗಳನ್ನ, ಸುಮ್ಮನೆ ಕರ್ಸಿಲ್ಲ ಅವ್ರು ನನ್ನ. ಆಯ್ತಾ? 6 ತಿಂಗಳ ಸಿನಿಮಾ ಮುಗಿಬೇಕು, ಶೂಟಿಂಗ್ ಸ್ಟಾರ್ಟ್ ಆಗಿದ್ದ ದಿವಸದಿಂದ. ಸ್ಕ್ರಿಪ್ಟ್ ಬೇಕಾದ್ರೆ 2 ವರ್ಷ ಬರೀರಿ, ಬೇಜಾರಿಲ್ಲ ನನಗೆ. ಪೇಪರ್ ಎಷ್ಟು ಬೇಕಾದ್ರೆ ಅದು ಬಿಸಾಕ್ರಿ. ಇಲ್ಲಿರೋ ಅಷ್ಟು ಡೈರೆಕ್ಟರ್ಸ್ಗೆ, ಇನ್ಕ್ಲೂಡಿಂಗ್ ನನ್ನ ಮಗ ಯಾವ್ದೋ ಸಿನಿಮಾ ಮಾಡ್ತೀನಿ, ಯಾರ ಜೊತೆ, ಯಾರು ರಿಷಬ್, ನಿನ್ಗೂ ಅಷ್ಟೇ 6 ತಿಂಗಳು, ಎಲ್ಲರಿಗೂ 6 ತಿಂಗಳು ಸರ್. 6 ತಿಂಗಳಾದ್ರೆ ನಾನು ನಿಮ್ಗೆ ಬಂದು ಬೈತೀನಿ, ಹೇಳ್ತೀನಿ ಯಾರಾದ್ರೂ ಸಿನಿಮಾ ಲೇಟ್ ಮಾಡಿದ್ರೆ. ಓಕೆ, ಎಲ್ಲರಿಗೂ ಒಳ್ಳೇದಾಗ್ಲಿ, all the best. Let good day start from here again. ಎಲ್ಲ ಹೆಣ್ಮಕ್ಳು ಬಂದಿದ್ದಾರೆ, ಖುಷಿ ಖುಷಿಯಾಗಿದ್ದಾರೆ, ನಗ್ನಗ್ತಾ ಇದ್ದಾರೆ. ಎಷ್ಟು ಜನ ಇದ್ದಾರೆ? ಎಲ್ಲ ಡೈರೆಕ್ಟರ್ಗಳು, ಹೀರೋಗಳೆಲ್ಲ ಸಪ್ಪೆ ಕೂತಿದ್ದಾರೆ. ನಿಮ್ಮ ನಗುನೇ ನನಗೆ ಕಾಣಿಸ್ತಾ ಇರೋದಿಲ್ಲ. ಹೆಂಗಿದೆ ನೋಡಿ, ಎಲ್ಲ ಅಂತ ಕೂತವ್ರೆ. ಸಿನಿಮಾ ಕೊಟ್ಟ ಮೇಲೆ ಕೂಡ ನೋಡಿ ಹೆಂಗ್ ಕೂತಿದ್ದೀರಾ ನೀವು. ಬಗ್ಗೆಗೆಲ್ಲ ಬಗ್ಗೆ ಕೊಟ್ಟಿದ್ದಾರೆ ಅವರು, ಅವ್ರು ಯಾಕೆ ಕೊಡ್ಬೇಕು? ಓಕೆ, ನೀವೇನ್ ಸರ್ ಇಲ್ಲಿ? ಅದು ಓಕೆ. ಓಕೆ, ನೀವು 6 ಸಿನಿಮಾ ಮಾಡಿದ್ಮೇಲೆ ನನ್ನೊಂದು ದೊಡ್ಡ ಸಿನಿಮಾ ನಾನು ಮಾಡಿಸ್ಕೊತೀನಿ ಅವ್ರ ಕೈಲಿ. 6 ಸಿನಿಮಾ ಆದ್ಮೇಲೆ ಅವ್ರು ಮಾಡಲಿ ಸರ್. 6 ಸಿನಿಮಾ ಗೆದ್ದು ಬನ್ನಿ ಸರ್ ನೀವು. ಓಕೆ, ನನಗೆ 6 ತಿಂಗಳೆಲ್ಲ ಟೈಮ್ ಇಲ್ಲ, ಜಾಸ್ತಿ ಕೊಡಬೇಕು. 6 ತಿಂಗಳ 3 ತಿಂಗಳು ಸಿನಿಮಾ ಮಾಡಿಕೊಡ್ತೀನಿ, ಅದು ರೆಡಿ. ಬಟ್ ನಿಮ್ಮ ಹತ್ರ ಫಸ್ಟ್ ಸಿನಿಮಾ ಮಾಡ್ಬೇಕಾದ್ರೆ, ವಿಜಯ್ ಟಾಟಾದ ಸಿನಿಮಾ ಮಾಡ್ಬೇಕಾದ್ರೆ ಚಿಕ್ಕ ಸಿನಿಮಾ ಮಾಡಕ್ಕೆ ರೆಡಿ ಇಲ್ಲ ನಾನು. ಕನ್ನಡ ಇಂಡಸ್ಟ್ರಿ ಎದ್ದು ನಿಂತು ಮಾತಾಡುವಂಥ ಒಂದು ಸಿನಿಮಾ ಮಾಡಬೇಕು. ಅದಕ್ಕೆ ಬಡ್ಜೆಟ್ ಕೊಡ್ತೀನಿ, ಟೈಮು ಕೊಡ್ತೀನಿ. ನೀವು ಪ್ರಿಪೇರ್ಡ್ ಆಗಿ ಬನ್ನಿ. ಕತೆ ತಗೊಂಡು ಬರಬೇಡಿ, ನಂದೇ ಕತೆ ತಗೊಳ್ಳಿ, ಚೆನ್ನಾಗಿ ಮಾಡ್ತೀನಿ ನಾನು. ಒಂದೊಂದ್ಸರಿ ಅನ್ಸುತ್ತೆ ನಿಮಗೆ, ಮಾಡ್ಕೊಟ್ಮೇಲೆ ಅನ್ಸುತ್ತೆ ನಿಮಗೆ. Don't worry. Okay, will do cinema together. Let us finish this product for this youngsters. ನಾನು ಈ ಯಂಗ್ಸ್ಟರ್ಸ್ ಖುಷಿ ನೋಡಿದ್ರೆ ಸರ್ ನನಗೆ ಖುಷಿ ಆಗುತ್ತೆ. ಡೈರೆಕ್ಟರ್ಸ್ ಇವ್ರು ಗೆಲ್ಲಬೇಕು.
ಎಲ್ಲರೂ ಆಸೆ ಇಟ್ಕೊಂಡು ಬಂದಿದ್ದಾರೆ, ಕನಸು ಕಟ್ಟಿದ್ದಾರೆ. You have given a future to them, you have given confidence to them, you have given belief to them, you have brought hope to the industry. So it is not a small job. ನೀವು ಮಾಡಿರೋ ಕೆಲಸ ತುಂಬ ಅದ್ಭುತವಾದ ಕೆಲಸ. ಇವತ್ತು ಮಾಡೋದು ಒಳ್ಳೆ ದಿವಸ. ಒಂದು ಹೋಪ್ಸ್ ಕೊಟ್ಟಿದ್ದೀರಾ. ಇಲ್ಲಿ ಅಷ್ಟು ಜನ ಬಂದು ಕೂತಿದ್ದಾರೆ ಅಂದರೆ ನಿಮ್ಮ ಹೆಸರು ಒಂದೇ ಒಂದು ಭಯ ಸರ್ ನನಗೆ. ಆ ಟಾಟಾ ಅಂತ ಇಟ್ಕೊಂಡಿದ್ದಾರೆ, ಮತ್ತೆ ಟಾಟಾ ಗೀಟ ಮಾಡ್ಬಿಡ್ಬೇಡಿ.
ಆಮೇಲೆ ಹೇಳಿದೆ, ರವಿಚಂದ್ರ ಸರ್ ಅಂದ್ರೆ ಭಯ, ಏನೋ ಡೈಲಾಗ್ ಹೊಡೆದ್ಬಿಡ್ತಾರೆ ಲಾಸ್ಟ್.
ಅದೊಂದು ಮಾತ್ರ ನೋಡ್ಕೊಳ್ಳಿ. ಓಕೆ, ಏನೇ ಆಗಲಿ ಇರ್ತೀನಿ ಅನ್ನೋದು ನೀವು ಇವತ್ತು ಕೊಡೋ ಭರವಸೆ ನಮಗೆ. ಓಕೆ, ಈ ಸಿನಿಮಾವರೆಗೂ ಟಾಟಾ ಬೇಕಾದ್ರೆ ಸೈಡ್ಗೆ ಇಟ್ಟಿರಿ, ಬರೀ ವಿಜಯ್ ಇಟ್ಕೊಳ್ಳಿ, ಆಮೇಲೆ ಅಮೃತನ ಜೊತೆಲಿ ಇಟ್ಕೊಳ್ಳಿ. ಓಕೆ, ಒಳ್ಳೇದಾಗಲಿ sir, all the best. Thank you.
Thank you. ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆ. ಒನ್ ಅಂಡ್ ಓನ್ಲಿ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕ್ರೇಜಿ ಸ್ಟಾರ್ ಕನಸುಗಾರ ರವಿಚಂದ್ರನ್ ಸರ್. Thank you. ಈಗ ಅಮೃತ ಟಾಟಾ ಅವರು ಮಿಸಸ್ ಇಂಡಿಯಾ ಗೆದ್ದಿದ್ದಕ್ಕೆ ಈಗ ಒಂದು ಕಳೆ ಬಂತು ನೋಡಿ.
ಒಂದು ಕಡೆ ಕ್ರೇಜಿ ಸ್ಟಾರ್, ಇನ್ನೊಂದ್ ಕಡೆ ರೋರಿಂಗ್ ಸ್ಟಾರ್, ಮಧ್ಯದಲ್ಲಿ ನಮ್ಮ ಮಿಸಸ್ ಇಂಡಿಯಾ ನೋಡೋದಕ್ಕೆ ಕಣ್ಣಿಗೆ ಒಂದ್ ರೀತಿ ಹಬ್ಬ. ಸೊ ಇವಾಗ ನಾನು ಅಮೃತ ಟಾಟಾ ಅವ್ರನ್ನ ಮಾತನಾಡಿಸ್ತೀನಿ. ಅಮೃತ ಅವರೇ, ನಿಜವಾಗ್ಲೂ ಅದು ನಮ್ಮೆಲ್ರಿಗೂ ಹೆಮ್ಮೆ. ಮೂಲತಃ ಪಂಜಾಬಿ ಆದ್ರೂ ಕೂಡ ಇಲ್ಲಿಗೆ ಬಂದು ಕರ್ನಾಟಕ ಪ್ರತಿನಿಧಿಸಿ 2025ರ ಮಿಸಸ್ ಇಂಡಿಯಾ ಕಿರೀಟ ಮುಡಿಗೇರಿಸ್ಕೊಂಡಿದ್ದು. ನಿಮಗೆ ಆ ಕ್ಷಣ ಹೇಗಿತ್ತು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. I'm really sorry, Kannada Akla, but I'll try my level best. The next time I come on stage, I'll definitely speak in Kannada. Thank you so much.
What is your vision for Karnataka, ma'am?
Karnataka has given me a lot. A very good husband, beautiful daughter, and Mrs. India crown. So I owe a lot to Karnataka, and I'll try to give my best in form of entertainment. We're coming up with something really big and looking forward. So I think, I would really make you all happy. Thank you so much.
Thank you so much, ma'am, and once again hearty congratulations to you.
Thank you so much. Thank you. Thank you.
ಇದೀಗ ನಮ್ಮ ಕ್ರೇಜಿ ಸ್ಟಾರ್ ರವಿ ಸರ್ ಅವರ ಮಾತನ್ನ ಕೇಳುವಂತ ಸಮಯ. ನಾನು ಆಗ್ಲೇ ಹೇಳಿದ ಹಾಗೆ.
ಬೆಳ್ಳಿ ಪರದೆಗೆ ಬಂಗಾರದ ರಂಗು ತಂದವರು ಇವರು. ಈಗ ವೇದಿಕೆಗೂ ಕೂಡ ಅಷ್ಟೇ ಕಲರನ್ನ ತಂದಿದ್ದೀರಾ ಸರ್. ಒಂದ್ ಕಡೆಯಲ್ಲಿ ಮಿಸಸ್ ಇಂಡಿಯಾ ಅವ್ರಿಗೆ ಕ್ರೌನಿಂಗ್ ಮಾಡಿದ್ರೆ, ಇನ್ನೊಂದ್ ಕಡೆಯಲ್ಲಿ ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿಯ 5 ಸಿನಿಮಾಗಳ ಅನೌನ್ಸ್ಮೆಂಟ್ ಅನ್ನ ನಮ್ಮ ನಿರ್ಮಾಣ ಸಂಸ್ಥೆ ಮಾಡ್ತಾ ಇದೆ. ಸೊ ನಿಮ್ಮ ಕಡೆಯಿಂದ ಬೆಸ್ಟ್ ವಿಶಸ್.
ಶುರುನೇ ನಾನು ಮಾತಾಡ್ಬಿಡ್ಲಾ?
ಹಾ, ಇಲ್ಲ ನಾವು
ಮಾತಾಡ್ಬಿಟ್ಟು ಹೊರಟೋಗ್ಬಿಡ್ತೀನಿ ನಾನು.
ಬಾಗ್ಲಾಕ್ಬಿಡಿ ಪ್ಲೀಸ್.
ಬಹಳ ಮುಖ್ಯವಾಗಿ ರವಿ ಸರ್, ನನಗೆ ಗೊತ್ತಿದೆ ನೀವು ಒಮ್ಮೆ ಮಾತಾಡಿದ ನಂತರ ಅದು ಆಗೋದಿಲ್ಲ ಅಂತೇಳಿ. ಹಾಗಾಗಿ ಈಗ ಈ ಕ್ಷಣದಲ್ಲಿ ರವಿ ಸರ್ ಮತ್ತು ಮುರಳಿಯವರ ಸಮ್ಮುಖದಲ್ಲಿ ಇವತ್ತಿನ ನಮ್ಮ ಪ್ರೊಡಕ್ಷನ್ ಹೌಸನ್ನು ಅವರು ಕನ್ನಡಕ್ಕಾಗಿ ಕೊಡ್ತಾ ಇದ್ದಾರೆ. ಅದನ್ನು ಈಗ ಲಾಂಚ್ ಮಾಡುವಂಥ ಸಂದರ್ಭ. ಸೊ ಹಾಗಾಗಿ ರವಿ ಸರ್ ಮತ್ತು ಮುರಳಿ ಸರ್ ವೇದಿಕೆಯಲ್ಲಿರಬೇಕು. ಉಳಿದವರು ದಯವಿಟ್ಟು ಕೆಳಗೆ ಬಂದರೆ ಆಮೇಲೆ ನಾನು ಟಾಟಾ ಸರ್ ಒಂದು ಟಾಟಾ ಸರ್ ಇರಲಿ, ನೀವು ಉಳಿದವರೆಲ್ಲ ಹೋಗ್ಬೋದು.
thank you, thank you so much once again. Yes ma'am, you can take your seat. Thank you, thank you so much sir.
ಅದೇ ಹೇಳ್ಬೇಕಲ್ಲ, ಬೇಡವಾ? ಎಷ್ಟು ಜನ ಏನು ಅಲ್ವಾ? ನೀವೇ ನನ್ನ ಕಿವಿಯಲ್ಲಿ ಹೇಳ್ಬಿಡಿ, ನಾನು ಹೇಳಿ ಸರ್. ವಿಜಯ್ ಟಾಟಾ ಅವರೇ, ಭಾಷಣ ಅಲ್ವಲ್ಲ ಇದು, ಲಾಂಚ್ ಮಾತ್ರ ಹೇಳ್ಬೇಕೀಗ. ಓಕೆ, ನಾನು ಏನು ಮಾಡ್ಬೇಕು ನನಗೆ ಕನ್ಫ್ಯೂಷನ್ ಆಗುತ್ತೆ, ಎಷ್ಟು ಮಾತಾಡ್ಬೇಕು ಗೊತ್ತಾಗ್ತಿಲ್ಲ, ಎಲ್ಲಿಂದ ಶುರು ಮಾಡೋದು ಗೊತ್ತಾಗಿಲ್ಲ. ಒಟ್ಟಿನಲ್ಲಿ ಅಮೃತ ಸಿನಿ ಕ್ರಾಫ್ಟ್ ಅನ್ನೋ ಪ್ರೊಡಕ್ಷನ್ ಹೌಸು ಇವಾಗ ಇವತ್ತು ಲಾಂಚ್ ಆಗ್ತಿದೆ. And all the best and congratulation. ಎಲ್ಲ ತಗೋತೀನಿ.